ಬೇಷಾತ ಈಕಿ ಕೂಟಿದ್ದರೆಲ್ಲ ಮುಂದೆ ಹೋದ್ರೆ ಈಕಿದೈತಿ ಇವತ್ತು ಮುಂಡ ಮುಚ್ಚ ಕಾರ್ಯಕ್ರಮ. ಈಕಿ ಇವತ್ತು ಏನೇನ್ ಕೈಪಲ್ ತಗೊಂತಾಳ ಎಲ್ಲ ನನ್ನ ಕೈ ಚೀಲಕ್ಕೆ ಹಾಕೊಂಡ ಈಕಿ ಕೈ ಚೀಲದಾಗ ದೊಡ್ಡ ದೊಡ್ಡ ಕಲ್ಲಿಟ್ಟು ಕೊಡ್ತಾನಿ. ಈಕಿ ಮಹಾನ್ ಕಳ್ಳಿ ಕಣ್ಣಂಗ್ ಕಾಣ್ತಾಳ. ಇವತ್ತ ಕಳು ಮಾಡೋದ್ ಹೆಂಗ ಅಂತ ಈಕಿಗೆ ಕಲಿಸ್ ಕೊಡ್ತಾನಿ. ನಡಿಲೇರಿ, ನೀ ಬಂದ್ರ ಅವರು ಹಿಂದ. ನಡಿ ಹಂಗಾರ ನಡೀರಿ. ಮೀನಾಕ್ಷಿ ಅಕ್ಕ ಅವ್ರ ಬುಡ್ಡಿಗ ಎಳ್ಕೊಂಡ್ ಬರಾಕತ್ತಾರು, ನಡೀರಿ ನಾ ಹೋಗುನು. ಹ್ಮ್, ಹೋಗುನ್ ಬರ್ರಿ ಪತಕ್ಕ. ಮತ್ತೆ ನಿಂತ ಓಸು ನೋಡ್ತಾವ ತಿರುಗಿ ತಿರುಗಿ, ಮುಂದ್ ಹೋಗೋಲು ದೌಡ್ ಹಡಿಬಿಟ್ಟಾರ. ತಂಗಿ, ಒಟ್ಟು ಮೆಲ್ಲಕ ನಡಿವ, ನನಗ ದಮ್ ಹತ್ತತಿ. ಹೌದನ್ಬೇ ಅಮ್ಮ? ಹಂಗಾರ ಅವ್ರ ಓಸರು ಹೋಗ್ಲಿ ಬಿಡ, ಅವಸರ ಐತಿ ಅವ್ರಿಗೆ, ನಾವ ಆರಾಮ್ ಹೋಗೋಣಂತ. ಆತ್ ತಗೋರ್ವ. ಲಕ್ಷ್ಮಕ್ಕ, ಇವನಂತಲೇ ಆಲೂಗಡ್ಡಿ, ಟಮಾಟಿ, ಉಳ್ಳಾಗಡ್ಡಿ ಎಲ್ಲ ಚಲೋ ಅದಾವ. ಮತ್ತ್ಯಾಕೆ 16 ಬತ್ತಲೆ ಅಡ್ಡಾಡೋನು? ಒಂದ್ ರೇಟ್ ಮಾಡ್ಬಿಡುವ, ಇಲ್ಲೇ ತಗೊಂಡ್ಬಿಡು, ಮೊದ್ಲ ಹೊತ್ತಾಗೈತಿ. ಹೌದ್ ತಗೋರಿ ಲಕ್ಷ್ಮೀಂದು ಅಕ್ಕ, ಮತ್ತ ಕ್ವಾಲಿಟಿಗ ಚಲೋ ಐತಿ, ಮತ್ತೆ ಕೇಳ್ಬಿಡ್ರಿ ತಗೊಂಡ್ ಬಿಡೋನು. ಮತ್ತ ಟೈಮ್ಗ ಭಾಳ ಆಗ್ಬಿಟ್ಟೈತಿ. ಎಲ್ಲಾರು ಒಂದೊಂದ್ ಕೆಜಿ ತಗೊಳ್ಳೋಣ. ಒಂದೊಂದ್ ಕೆಜಿ ತಗೊಂಡ್ರ ರೇಟ್ ಕಡಿಮೆ ಮಾಡಿ ಕೊಡ್ತಾನ್ರಿ ಅವ. ಲಕ್ಷ್ಮಕ್ಕರ, ಉಷ್ಟ್ರು ಅಂದ್ರ ನಾಲ್ಕು ಮಂದಿ ಆಕಿವಿ, ನಾಲ್ಕು ನಾಲ್ಕು ಕೆಜಿ ಕೇಳ್ಬಿಡ್ರಿ, ಹೆಂಗ್ ಕೊಡ್ತಾನ. ಏ ತಂಗಿ, ನನ್ನ ಅಂತೇಳಿ 2000ದ ನೋಟ್ ಐತಲ್ಲ ಯವ್ವ, ನಾನು ಕಣ್ ಕಾಣಂಗಿಲ್ಲ ನೋಡುವ, 20ರದ ಮಾಡ್ಬಿಟ್ಟೇನೆ ಅವೇ. 2000ದ ನೋಟ್, ಅದಕ್ಕ ಚಿಲ್ಲರ್ ಸಿಗತಾವನ್ವೇ? 2000ದ ನೋಟ್ ತಂದಿ ಅವೇ, ಚಿಲ್ಲರ್ ತಗೊಂಡ್ಬರ್ಬೇಕಿಲ್ಲ. ಏನ್ ಮಾಡ್ಲಿ ಬಿಡ ಯವ್ವ, ಕಣ್ಣೊಂದು ಕಾಣಂಗಿಲ್ಲ. ಅದು 2000ದ 20ರದ ನೋಟ್ ಒಂದ ನಮ್ನಿ ಅದಾವ ಬೇ. ಬಾಡ್ಯಾರ ಬೇರೆ ಬೇರೆ ಕಲರ್ ಮಾಡ್ಬೇಕಿಲ್ಲ, ಒಂದ ಕಲರ್ ಮಾಡಿಬಿಟ್ಟಾರ. ಅದಕ್ಕ 2000 ರೂಪಾಯಿ ಚಿಲ್ಲರ್ ಕೊಡ್ಬೇಕಲ್ಲ ಯವ್ವ. ಅದಕ್ಕ ನಾ ಏನ್ ಒಲ್ ತಗೋರ್ವ ಕಾಯಿಪಲ್ಯನ? ತಂಗಿ, ನೀನೇ ತಗೊಂಡ್ ಬಿಡುವ. ಅಯ್ಯ, ಈ ಮುದುಕಿದ ಬೇಷೈತೆ, ಇದ್ರಲಿಂದ ಲಾಭ ಆಕತ್ತಂತೇಳಿ ನಾನು 10 ರೂಪಾಯಿ ಲಾಭ ಮಾಡೋರ್ನ ಮುಂದ್ ಕಳ್ಸೇನಿ. ಈಗ ಒಲ್ಲೆ ಅಂತತಿ ಮಾಡ್ತಾನ ತಡಿ ಇದಕ್ಕ. ಅಲ್ಲ ಬೇಯಮ್ಮ, ಚಿಲ್ಲರ್ ಇಲ್ಲಂದ್ರೆ ಏನಾತ್ ಬಿಡು, ನನ್ನ ಅಂತೇಳಿ ಕೊಡ್ತೇನಿ. ನನಗ ಹೋಗ ಮುಂದೆ 2000 ಕೊಡು, ಚಿಲ್ಲರ್ ಮಾಡಿಸಿ ನಿನ್ ಹೊಳೆ ಕೊಡ್ತೇನಂತ. ನನ್ನಂತೆಲ್ಲ 2000ದ ನೋಟ್ ಐತೆ, ಅದನ್ನ ನಾನ್ ನಿನಗ್ ಕೊಟ್ಟು ಚಿಲ್ಲರ್ ಇಸ್ಕೊಂತೇನೆ. ಓ ಭ್ರಮೆ, ಹೌದನ ತಂಗಿ? ಹಂಗಾರ ಆತ್ ಬಿಡುವ, ನೀನು ಎಲ್ಲ ರೊಕ್ಕ ಕೊಟ್ಟು ತಗೋರ್ವ, ಕಡೇಕ ಎಟ್ಟ ಅಂತ ಹೇಳ, ಓಟು ರೊಕ್ಕ ಜಳ ಜಳ ನಿಂದ ಮಾಡಿ ನಾ ಹೊಕ್ಕನಿ.
ಏನ್ ಬೇಕ್ರಿ ಅಕ್ಕಾರ?
ಹಾ ನೋಡ್ಪ ತಮ್ಮ, ಉಳ್ಳಾಗಡ್ಡಿ 4 ಕಿಲೋ, ಆಲೂಗಡ್ಡಿ 4 ಕಿಲೋ, ಟಮಾಟಿ 4 ಕಿಲೋ ಬೇಕ. ಇಷ್ಟಕ್ಕೂ ಒಂದ್ ರೇಟ್ ಮಾಡಿ ಹೇಳ್ಬಿಡು ಪಟಾಪಟ, ನಮಗ ಹೊತ್ತಿಲ್ಲ.
ಅಕ್ಕಾರ, ಉಳ್ಳಾಗಡ್ಡಿ ಇಷ್ಟೊತ್ತನ 30 ರೂಪಾಯಿ ಕಿಲೋ ಮಾರೇನ್ರಿ. ಮತ್ತ 4 ಕೆಜಿ ತಗೊಂತೇನ್ ಅಂತಿರಲ್ಲ, 28 ರೂಪಾಯಿ ಕೊಡ್ತೇನೆ ನೋಡ್ರಿ.
ಕಾಯಿಪಲ್ಯದ ಅಣ್ಣ, ಮತ್ತೆ 28 ರೂಪಾಯಿಕ 4 ಕೆಜಿ ಕೊಡ್ತೇನಂದರ, ಮತ್ತೆ ನನಗ ಒಬ್ಬಾಕಿಗೆ 4 ಕೆಜಿ ಕೊಡರಿ, ಮತ್ತೆ ಅವ್ರಿಗ ಒಂದೊಂದ್ ಕೆಜಿ ಕೊಡ್ರಿ. ಯಾಕಂದ್ರ ನಮ್ದ ಮನಿ ಒಳಗ ಪ್ಯಾಜ ಬಾ ತಿಂತಾರ್ರಿ ಅಣ್ಣ. ಅಲ್ಲ, ಅವ ಕೆಜಿ ಲೆಕ್ಕ ಹೇಳಿದ, ಈಕಿ 4 ಕಿಲೋ ಅಂತ ತಿಳ್ಕೊಂಡಾಳ. 28 ರೂಪಾಯಿಕ 4 ಕಿಲೋ ಆದ್ರ ಅಣ್ಣ, ನನಗೂ 4 ಕಿಲೋ ಹಾಕೇ ಬಿಡು ಚೀಲಕ್ಕ.
ಅಕ್ಕಾರ, ನಾ ಹೇಳಿದ್ದು 1 ಕೆಜಿಗ್ರಿ. ಏನ್ರಿ, 28 ರೂಪಾಯಿಕ 4 ಕೆಜಿ ಕೊಟ್ನಂದ್ರ ಅಂಗಡಿ ಬಂದ್ ಮಾಡ್ಕೊಂಡ ದೇಶಾಂತರ ಹೋಗ್ಬೇಕಾಕತ್ತಿ.
ಯಪ್ಪ, ನಮಗ ಉಳ್ಳಾಗಡ್ಡಿ ಕೊಟ್ಟ ನೀ ಯಾಕೆ ದೇಶಾಂತರ ಹೋಗಾಕ್ ಹೋಗ್ತಿಪ್ಪ? ಹೇಳ, ಇನ್ನೊಂದ್ ರೇಟ್ ಹೇಳ, ಬಡ ಬಡ ತಗೊಂತೇವಿ. 20 ರೂಪಾಯಿ ಕಿಲೋ ಕೊಟ್ಟು ಬಿಡಯಪ್ಪ ಮಾಡಿ, 4 ಕಿಲೋ ತಗೊಳಕತ್ತೇವಿ.
ಅಕ್ಕಾರ, ನೀವು 20 ರೂಪಾಯಿದಂಗ 40 ಕಿಲೋ ತಗೊಂಡ್ರು ಕೊಡುದಿಲ್ರಿ ನಾನ. ತಂದ್ ಮಾರಿದ್ದಕ್ಕೂ ನನಗ್ ಒಂದ್ 2 ರೂಪಾಯಿ ಬೇಡನ್ರಿ ಮ್ಯಾಲೆ?
ಅಯ್ಯ ಕಾಯಿಪಲ್ಯದ್ದು ಅಣ್ಣ, ಮತ್ತ ಸವಿಗ ಮಾಡಿ ಕೊಡಾಕ ಒಲ್ಲೆ ಅಂತೀರಿ, ಮತ್ತ ಆಮೇಲೆ ಕೆಟ್ಟ ಮೇಲೆ ಗಟರ್ ಗಟರ್ ದಂಡಿಗ ಹಾಕಿ ಹಾಕಿ ಹೋಗ್ತೀರಿ. ಮತ್ತ ಅದಕ್ಕಿಂತ ಸ್ವಲ್ಪ ರೇಟ್ ಕಡಿಮೆ ಮಾಡಿ ಕೊಟ್ರ ತಿಂತಾರಿಲ್ರಿ ಮಂದಿಗೂ ತಗೊಂಡ.
ಮತ್ತ ಅಕ್ಕಾರ, ಒಂದ್ 2 ರೂಪಾಯಿ ಹೋದ್ರ ಹೋಗ್ಲಿ ಅಂತ ಹೇಳಿ ಶಾಣೆತನ ಮಾಡ್ಲಾರ್ದಂಗ ತಗೊಂಡ್ ಹೋದ್ರಿ ಅಂದ್ರ ಕಮ್ಮಗ ತಿಂತೀರಿ ಮನ್ಯಾಗ. 2 ರೂಪಾಯಿ ಮಸಳಿ ನೋಡ್ಕೊಂತ ಬಿಟ್ಟು ಹೋಕಿರಿ, ಮತ್ ಕೊಳಿತಾವು. ನಾವೇನ್ ಮಾಡೋಣ, ಇಟ್ಕೊಂಡು ಗಟ್ರ ದಂಡಿಗೆ ಸುರುತ್ತೇವಿ.
ಏ ತಮ್ಮ, ಹೋಗ್ಲಿ ಬಿಡು, 25 ರೂಪಾಯಿ ಮಾಡ್ತೀನಿ ಇಲ್ಪ.
5 ಕಿಲೋ ತಗೊಂಡ್ರ 25 ರೂಪಾಯಿ ಮಾಡ್ತೇನೆ ನೋಡ್ರಿ.
ಪಾತಿ, ನಿಮ್ಮ ಮನ್ಯಾಗ ಉಳ್ಳಾಗಡ್ಡಿ ಬಾ ತಿಂತಾರಂದಿ, ನೀ 2 ಕಿಲೋ ತಗೋ, ನಾವು ಒಂದೊಂದ್ ಕಿಲೋ ತಗೊಂತೇವಿ ಅಂದ್ರ 5 ಕಿಲೋ ಆಕ್ಕತಿ. ಲಕ್ಷ್ಮೀಂದು ಅಕ್ಕ, ಮತ್ತ 28 ರೂಪಾಯಿಗ 4 ಕೆಜಿ ಇದ್ದಾಗ ತಿಂತಿದ್ರಿ ಮತ್ತ ಬಹಳ ನಮ್ಮ ಮನ್ಯಾಗ ಪ್ಯಾಜ್ಗ. ಮತ್ತ 25 ರೂಪಾಯಿ ಕಿಲೋ ಆದ್ರ ತಿನ್ನಂಗಿಲ್ಲ ರೀ ಯಾರು. ಅಯ್ಯ, ಇಕ್ಕಿದ್ ಬೇಷ್ ಐತ್ ಕತಿ. ಹೋಗ್ಲಿ ಬಿಡು, ನಾನ 2 ಕಿಲೋ ತಗೊಂಡ್ರಾತ. ನಮ್ಮ ಅತ್ತಿಗೆ ಸೊ ಇದ್ರೂನು ಅಡಿಗೆ ಕಟ್ಟಕ್ ಸಾಲಂಗೆ ಇಲ್ಲ. 5 ಕೆಜಿ ಕೊಡಪ್ಪ. ಆಲೂಗಡ್ಡಿ ಹೆಂಗ್ ಕೊಟ್ಟಿದಿ?
ಅಕ್ಕಾರ, 30 ರೂಪಾಯಿ ರೀ ಆಲೂಗಡ್ಡಿ.
30 40 ಬಿಡಪ್ಪ, ನಾಲ್ಕು ಮಂದಿ ಒಂದೊಂದ್ ಕಿಲೋ ಆಲೂಗಡ್ಡಿ ತಗೊಂತೀವಿ, ಎಷ್ಟು ಕೊಡ್ತಿ ರೇಟ್?
ಅಕ್ಕಾರ, ಮತ್ತ ಈ 5 ಕಿಲೋ ಉಳ್ಳಾಗಡ್ಡಿ ತಗೊಂಡ್ರಿ ಅಂತ ಹೇಳಿ 25 ರೂಪಾಯಿ ಹಿಡಿತೇನೆ ನೋಡ್ರಿ ಆಲೂಗಡ್ಡಿ. ಅದಕ್ಕಿಂತ 1 ರೂಪಾಯಿ ಕಡಿಮೆ ಆಗಂಗಿಲ್ರಿಪ್ಪ.
ರೇಣಿ, ಆಲೂಗಡ್ಡಿ ದುಬಾರಿ ಅದಾವ್ಲಿ, 25 ಅಂದ್ರ ಬೇಷೆ. ಮತ್ತ ಗಡ್ಡಿ ಭಾರಿ ಚಲೋ ಅದಾವ, ತಗೊಂಡ್ಬಿಡು ಲಕ್ಷ್ಮಕ್ಕ. ಇರುವಲ್ದಕ್ಕ ಒಂದೊಂದ್ ಕಿಲೋ ಅಂತ 4 ಕೆಜಿ ಹಾಕಿಸ್ಕೋ. 4 ಕೆಜಿ ಆಲೂಗಡ್ಡಿ ಕೊಡಪ್ಪ. ಮತ್ತ ಟಮಾಟರ್ ಹೆಂಗ್ ಕೆಜಿ ಕೊಟ್ಟಿರಪ್ಪ?
ಟಮಾಟಿ ಬೇಕಂದ್ರೆ 20 ರೂಪಾಯಿ ಕಿಲೋ ಕೊಡ್ತೇನೆ ನೋಡ್ರಿ. ಅದು ಮತ್ತ 4 ಕಿಲೋ ತಗೊಂಡ್ರ.
ಅಯ್ಯ, ನಿಂದ್ ಬೇಷೈತೆ. ಇಷ್ಟ ಕಂಡ ಸಾಮಾನ್ ತಗೊಂಡಿವಿ, ಎಲ್ಲಾ ಕಡೆ 20 ರೂಪಾಯಿನ ಅದಾವು ಟಮಾಟಿ. ಹಾ, 15 ರೂಪಾಯಿ ಮಾಡ, ಮತ್ ನೀ ಏನ್ ಬಿಟ್ಟಂಗಾತ?
ಉಳ್ಳಾಗಡ್ಡ್ಯಾಗ 5 ರೂಪಾಯಿ ಬಿಟ್ಟೇನಿ, ಆಲೂಗಡ್ಡ್ಯಾಗ 5 ರೂಪಾಯಿ ಬಿಟ್ಟೇನಿ, ಮತ್ ಇನ್ನು ಏನ್ ಬಿಡ್ಬೇಕು ನಿಮಗ?
ಉಳ್ಳಾಗಡ್ಡಿದು ಉಳ್ಳಾಗಡ್ಡಿಗೆ ಸಂಬಂಧ, ಆಲೂಗಡ್ಡಿದ ಆಲೂಗಡ್ಡಿಗೆ ಸಂಬಂಧ, ಇವ್ರ ಯಾಡ್ರದು ಟಮಾಟಿಗೆ ಯಾಕೆ ಸಂಬಂಧ? ಹಾ, ಏನ್ ಬೇಡ, ಇಷ್ಟೆಲ್ಲಾ ತಗೊಂಡೇವಿ, 15 ರೂಪಾಯಿ ಕಿಲೋ ಮಾಡಿ ಕೊಟ್ಟು ಬಿಡ.
ಹೆಚ್ಚಿನ ಹೆಣ್ಮಕ್ಳು ಬಿಡಿ ಇವ್ರು. ಇಲ್ಲಿ 1 ರೂಪಾಯಿಗೆ 2 ರೂಪಾಯಿಗೆ ಜೀ ಅಂತಾರ, ಅಲ್ಲಿ 10 ರೂಪಾಯಿಗೆ ಒಂದ್ ಮಿರ್ಚಿ ಅಂದ್ರುನು ಸುಮ್ಮನೆ ತಗೊಂಡು ದಾರಿಗುಂಟ ತಿನ್ಕೋಂತ ಹೊಕ್ಕಾರ ಊರ್ ಮಟನು.
ಏ ತಮ್ಮ, ನಾವು ಉಷ್ಟ್ರು ಹೋಗಿ ಒಟ್ಟು ಕಾಯಿಪಲ್ ತರ್ತೇವಿ ಇಲ್ಲೇ ಮುಂದ. ಅಲ್ಲಿ ಮಠ ಚೀಲ ಇಲ್ಲೇ ಇರ್ಲಿ, ವಜ್ಜಕ್ಕವ. ನಾವು ಹೆಂಗೂ ಊರಿಗೆ ಹಿಂಗ ಹೋಗ್ಬೇಕ.
ಅಕ್ಕಾರ, ಮತ್ತ ಮನ್ಯಾಗ ನನ್ ಹೆಂಡತಿ ಒಬ್ಬಾಕೆ ಅದಾಳ್ರಿ, ಬಾಳ ಹೆದರ್ತಾಳ್ರಿ ಕತ್ಲಾತಂದ್ರ. ಅದಕ್ಕ ದೌಡ ಬರ್ಬೇಕ್ ನೋಡ್ರಿ. 8 ಗಂಟೆ ಅಂದ್ರ ನಾ ಹೋಗಾವ.
ಕಾಯಿಪಲ್ಯದ ಅಣ್ಣ, 8 ಗಂಟೆಗೆ ಬಹಳ ಜಲ್ದಿ ಆಗ್ತೈತಿ. ಅಷ್ಟ್ ಜಲ್ದಿಗೆ ಹೋಗಿ ಮನಿಗ ಏನ್ ಮಾಡ್ತೀರಿ? ಲೇ ಪಾತಿ, ಅವ 6ಕ್ಕರ ಹೋಗ್ಲಿ 8ಕ್ಕರ ಹೋಗ್ಲಿ ಮನಿಗೆ. ಹಾ, ಏನಾರ ಯಾಕೆ ಮಾಡ್ಲಿ ಮನಿಗೆ ಹೋಗಿ? ನಿನಗೆ ಯಾಕ್ ಬೇಕ? ನಡಿ. ಅಯ್ಯ, ಬಾ ಚಂದ ಹೇಳ್ತೀರಿ ರೇಣುಂದು ಅಕ್ಕ ನೀವು. ಹಾ, ಮೊದಲ ಇಲ್ಲೇ ಹಳ್ಳಿ ಒಳಗ ವಾರಕ್ಕೊಂದ್ ಸಂತಿಗೆ ಇರ್ತೈತಿ. ಮತ್ತ ಈ ತಮ್ಮಾಗ 8 ಗಂಟೆಗೆ ಕದ ಬಂದ್ ಮಾಡಿ ಹೆಂಡತಿ ಮನಿಗೆ ಹೋದ್ರ ಮತ್ತ ನಮ್ದ ಹಳ್ಳಿ ಮಂದಿಗ ಸಂತಿಗ ಹೆಂಗ್ ಮಾಡ್ಬೇಕ? 9 ಮಟ ಕುಂತ ಹೋಗ್ಬೇಕ ಮತ್ತ ಅಂದ್ರ ತನಗ ವ್ಯಾಪಾರ ಆಗ್ತೈತಿ, ನಮ್ದ ಹಳ್ಳಿ ಮಂದಿಗೆ ಉಪಯೋಗ ಆಗ್ತೈತಿ. 9ಕ್ಕೆ ಯಾರ್ ಕಾಯಿಪಲ್ಯಕ್ ಬರ್ತಿದ್ದಾರ ರಾತ್ರಿ? ನಮ್ಮಂತ ತಲೆ ಕೆಟ್ಟರ ಬರ್ಬೋದ. ಹೋಗ್ರಿ ನಡ್ರಿ, ಹೋಗೋಣ, ಶಾಣೆ ಅದಿರಿ.
ಹೆಚ್ಚಿನ ಹೆಣ್ಮಕ್ಳು ಬಿಡುವ ಇವ್ರು. ಆ ಇವ್ರು 4 ಮಂದಿ ಅದಾರ. ಯಾಕ ವಾರ 5 ಮಂದಿ 5 ಗಿತ್ತೆರಾಗಿ ಬರ್ತಿದ್ರು, ಇವತ್ತ್ಯಾಕ 4 ಮಂದಿ ಬಂದಾರ ಏನ?
ಏ ತಮ್ಮ, ಹೆಂಗ್ ಕೊಟ್ಟಿ ಉಳ್ಳಾಗಡ್ಡಿ?
ಅಕ್ಕಾರ, ಅವ್ರುಷ್ಟ್ರು ನಾಲ್ಕು ಮಂದಿ 28 ರೂಪಾಯಿದಂಗ 5 ಕೆಜಿ ತಗೊಂಡಾರ್ರಿ. 5 ಕಿಲೋ ತಗೊಂಡ್ರಂತ 2 ರೂಪಾಯಿ ಬಿಟ್ಟೇನ್ ನಾನು. ಇರ್ಲಿ ಹೋಗ್ಲಿ ಪಾಪ, ಇರ್ವಲ್ದಕ್ಕ ಯಾಕಾಗ್ವಲ್ದಕ್ಕ ನಿಮಗೂ 28 ರೂಪಾಯಿದಂಗ 1 ಕಿಲೋ ಕೊಡ್ತೇನಿ, ತಗೊಂತೀರ್ನ ಹೆಂಗ ಹೇಳ್ರಿ.
ಉಳ್ಳಾಗಡ್ಡಿ ಒಂದೇ ಕ್ವಾಲಿಟಿ ಅದಾವು, ಭಾರಿ ಚಲೋ ಅದಾವ. ಮತ್ತ 28 ರೂಪಾಯಿಗೆ 1 ಕಿಲೋ ಅಂತ. ರೊಕ್ಕ ಏನ್ ನಾ ಕೊಡಕ್ಕೆಲ್ಲ, ಈ ಮುದುಕಿ ಕೊಡ್ತಾಳ. ಈಗ ಸದ್ಯ ಅಷ್ಟ ನಾ ಕೊಡ್ತೇನಿ. 2 ಕಿಲೋ ತಗೊಂಡ್ಬಿಡ್ತೇನೆ. ಆ ಮುದುಕಿ ಚೀಲದಾಗ ಒಂದ್ ಅರ್ಧ ಕಿಲೋದಷ್ಟು ಹಾಕ್ತೇನಿ. 1.5 ಕೆಜಿ ನಾನು ಹೊತ್ತು ಬಿಡ್ತೇನಿ. ಏ ಅಮ್ಮ, ನಿನಗೊಂದ್ ಕೆಜಿ ನನಗೊಂದ್ ಕೆಜಿ ತಗೋಲ ಉಳ್ಳಾಗಡ್ಡಿ? ಹೂನಯ್ಯವ್ವ, ಒಂದೊಂದ್ ಕಿಲೋ ತಗೊಂಡ್ಬಿಡಿ ಇಬ್ಳಾರ್ಗಿ. ಮತ್ತ ಆಲೂಗಡ್ಡಿ ಟಮಾಟಿ ಹೆಂಗ್ ಕೊಟ್ಟಿಪ್ಪ?
ಅಕ್ಕಾರ, 4 ಕಿಲೋ ತಗೊಂಡು ಇಲ್ಲೇ ಇಟ್ಟು ಹೋಗ್ಯಾರ ನೋಡ್ರಿ. ಆಲೂಗಡ್ಡಿ 30 ರೂಪಾಯಿದಂಗ ಕೊಟ್ಟನಿ, ಟಮಾಟಿ 25 ರೂಪಾಯಿದಂಗ ಕೊಟ್ಟನ್ರಿ. ನಿಮಗೂ ಅದ ರೇಟ ಹಾಕಿ ಕೊಡ್ತೇನಿ, ತಗೋರಿ ಎಟ್ಟು ಬೇಕ.
ಚಲೋ ಅದಾವು ಟಮಾಟಿ ಆಲೂಗಡ್ಡಿ. ಬಡ ಬಡ ಹೆಂಗು ಈ ಮುದಿಕ್ ರೊಕ್ಕ ಕೊಡ್ತೈತಿ, 2-2 ಕಿಲೋ ತಗೊಂಡ ಬಿಡ್ತಾನೆ. ಏ ತಮ್ಮ, ಹಂಗಾರ 2-2 ಕೆಜಿ ಹಾಕ್ಬಿಡು ನಮ್ ಚೀಲಕ್ಕ. ತಗೋ, ಈ ಚೀಲಕ್ ತೂಕ ಮಾಡಿ ಹಾಕ.
ಹ್ಞೂನ್ರಿ ಅಕ್ಕಾರ.
2000 ರೂಪಾಯಿ ನೋಟಿಂದ ಚಿಲ್ಲರ್ ಐತನಪ್ಪ ನಿನ್ನಂತೆಲೆ? ಇವ್ವ ಏನ್ ಹಡ್ಬಿಟ್ಟಿದಾಳ ಇವ್ವ, ಚಿಲ್ಲರ್ ಕೇಳ್ತಾಳಲ್ಲ ಇಲ್ಲೇ.
ಆ 2000 ರೂಪಾಯಿ ಚಿಲ್ಲರ್ರಿ ಎಲ್ಲ ತರ್ಬೇಕ್ರಿ ಅಕ್ಕಾರ. 100 ರೂಪಾಯಿ ಚಿಲ್ಲರ ಇಲ್ದಂಗ ಕುಂತಾನ ಇವತ್ತ.
ಇರುವಂದ್ ಹಾಕ್ಬಿಡಪ್ಪ, ಹೋಗ್ಲಿ ಹಾಕೊಡು. ಯಮ್ಮ, 2000 ರೂಪಾಯಿ ಚಿಲ್ಲರ್ ಇಲ್ಲ ಅಂತ ಅವನ್ ಕಡೆ, ನಾನ ಕೊಟ್ಟಿರ್ತೇನಿ, ನನಗ ಹೋಗ ಬಂದ್ ಕೊಡ್ಬೇಕು ನೋಡು. ಅಯ್ಯ ನನ್ನ ಮಗಳ, ಯಾಕಾಗ್ವಲ್ದಕ್ಕ ಯವ್ವ, ಹೋಗ ಮುಂದ 2000 ರೂಪಾಯಿ ಕೊಡ್ತಾನಿ, ನಿಂದ ಏಟ್ ಇರ್ತೈತಿ ನೋಡು, ಮುರ್ಕೊಂಡು ನನ್ ಹೊಳ್ ಕೊಡುವಂತಿ. ಹ್ಞೂ ಆತ್ ತಗೋರ್ಬೆ. ಲಕ್ಷ್ಮಕ್ಕ, ಉಳ್ಳಾಗಡ್ಡಿ ಟಮಾಟಿ ನೋಡು ಯಾ ನಮ್ನಿ ಬಂದೈತಿ ಮಾರ್ಕೆಟ್ನಾಗ. ತಡೀರಿ, ಮತ್ತ ಕೇಳಂಗ್ ಕೇಳ್ತೇನೆ ರೇಟ್ ಹೆಂಗೈತಿ ಇವನ್ ಕಡೆ. ಏ ಕಾಯಿಪಲ್ಲೆಂದು ಅಣ್ಣ, ಮತ್ತ ಟಮಾಟಿಗ ಉಳ್ಳಾಗಡ್ಡಿ ಹೆಂಗ್ ಕೆಜಿ ರೀ?
ಟಮಾಟಿ 10 ರೂಪಾಯಿ ಕಿಲೋ ರೀ ಅಕ್ಕಾರ, ಉಳ್ಳಾಗಡ್ಡಿ 15 ರೂಪಾಯಿ ಕಿಲೋ.
ಅಯ್ಯೋ ಲಕ್ಷ್ಮಕ್ಕ, ಎಪ್ಪಿ ಬಿದ್ವಿ ನಾವು ಆ ಬಾಡ್ಯಾನ್ ಕಡೆ. ಹ್ಞೂನ್ರಿ ಲಕ್ಷ್ಮೀಂದು ಅಕ್ಕ, ಮತ್ತೆ 15 ರೂಪಾಯಿ ಕಿಲೋಗ ಎಲ್ಲಿ, ಮತ್ತೆ 25 ರೂಪಾಯಿ ಕಿಲೋಗ ಎಲ್ಲಿ, 10 ರೂಪಾಯಿ ಮತ್ತೆ ನಮ್ದು ಮುಂಡ ಮುಚ್ಚಾನ್ ನೋಡ್ರಿ ಅವನ. ಹೌದಲ್ರಿ ಲಕ್ಷ್ಮಕ್ಕರ, ಒಂದಿಟ್ಟು ಮುಂದ್ ಕತೆ ಬರ್ಲಿಲ್ಲ ನಾವು, ಅಲ್ಲೇ ತಗೊಂಡ್ಬಿಟ್ವಿ ಹೋಗತ್ಲೆ. ಇಲ್ಲಿ ನೋಡ್ರಿ ಎಂತ ಸೇವಿ ಹೆಚ್ಚಾನ ಊರ್ ಹಲ್ಕಟ್ ಬಾಡೆ. ಹಾ, ಕಡಿಮೆ ಹಾಕಿ ಕೊಡ್ತೇನೆ ಕಡಿಮೆ ಹಾಕಿ ಕೊಡ್ತೇನೆ ಅಂತ ಹೇಳಿ ನೋಡ ಯವ್ವ, ನಮಗ ಕಂಡಪಟ್ಟಿ ಲಾಸ್ ಮಾಡಿದ್ನ.
ಏನಾತ್ರಿ ಅಕ್ಕಾರ, ಸುಮ್ಮನೆ ನಿಂತಿರಲ್ಲ, ಕೊಡ್ಲೆ?
ಹಾ ಲಕ್ಷ್ಮಕ್ಕ, ಅವನ ಇವ. ಅಯ್ಯ ಹೌದಲ್ಲ ರೇಣಿ, ಅದ ಬೇಡನ ಇವ. ಮತ್ ಹೇಳ್ತಾನು 8 ಗಂಟೆಕ ಹೆಂಡತಿ ಹೆದರ್ತಾಳ ಮನಿಗ್ ಹೋಗ್ಬೇಕಂತ, ಮತ್ 9 ಆದ್ರೆ ಇಲ್ಲ ಕುಂತಾನು ಬ್ಯಾಟ್ರಿ ಗತ್ಲೆ ಕಣ್ಣಿಟ್ಕೊಂಡ. ವಾ ಭಾಡೆ ಯಾರ್ಯಾರಂತಿಲ್ಲ ಅಂಗಡಿ ಇಟ್ಟು ಹೆಂಗ್ ಮೋಸ ಮಾಡ್ತಾನ ನೋಡ್ರಿ ಮಂದಿಗೆ. ಇವನ ಬೇಷ್ ಹೆಂಗ್ ತದಕ್ಬೇಕ. ನಿಂದ ಬೇಷೈತೆ, ಅಲ್ಲಿ 25 ರೂಪಾಯಿ ಹಾಕಿ ಇಲ್ಲೇ 15 ರೂಪಾಯಿ ಹಚ್ಚೇನ ನೀನು? ಬಿಟ್ಟ ಬಿಡ. ಇಲ್ಲೋಡ, ನಮ್ಮ ಮೂರ್ ಮಂದಿ ಕೂಡಿಸಿ ನಿನ್ನ ಒಂದು ಗತಿ ನಾವು ಕಾಣಿಸ್ತಾನ ಮತ್ತೆ ಇವತ್ತ. ಅವನ ನಿನ್ನ ಊರ್ ಪಿಸ್ರೆ, ಅಲ್ಲೊಂದ್ ರೇಟ್ ಹಚ್ಚಿದಿ ಇಲ್ಲೊಂದ್ ರೇಟ್ ಹಚ್ಚೇನ ನೀನು? ಆ 1 ಕೆಜಿ ಅಲ್ದ 2 ಕೆಜಿ ತಗೊಂಡ ಎಪ್ಪಿ ಬಿದ್ದೆ ನಾನು. ಬಿಟ್ಟ ಬಿಡ, ಕಲಗಿಲ್ ತಗೊಂಡ ಮಕನ ಜಸ್ತೀನಿ ಇವತ್ ನಿಂದ. ದೌಡ್ ತಗೋಲಿ ಅಂತ ಹೇಳಿ 8ಕ್ಕ ಮನಿಗ್ ಹೋಗ್ಕನ್ರಿ ಅಂತ ಹೇಳ್ತಾನ. 8ಕ್ಕೆ ಹೋಗಿ ಇಟ್ಟಿರ್ತೇನೆ ಮನ್ಯಾಗ.
ತಡ್ರಿ ತಡ್ರಿ ಅಕ್ಕಾರ, ಬಾಯಿಗೆ ಬಂದಂಗ ಒದರಾಡ್ಬೇಡ್ರಿ, ಹೇಳಿರ್ತೇನೆ ಕೇಳ್ರಿ. ಅವ ನಮ್ಮ ಅಣ್ಣ ರೀ, ನಾ ತಮ್ಮ.
ಆ ಅವ ಅಣ್ಣ ನೀ ತಮ್ಮನ?
ಹ್ಞೂನ್ರಿ ಅಕ್ಕಾರ, ನಾವು ಅವಳಿ ಜವಳಿ. ಅವಂಗ ನಮ್ಮಪ್ಪ ಅಂಗಡಿ ಬರ್ದ್ ಹೋಗ್ಯಾನ್ರಿ. ನನಗ ಅಂಗಡಿಲ್ಲ ಗೊಂಗಡಿಲ್ಲ, ನಾನು ರೋಡ್ನ್ಯಾಗ ಮಾರ್ತೇನ್ರಿ. 8 ಗಂಟೆಕ ಮನಿಗ್ ಹೋಗ್ಬೇಕಂದನ್ರಿ ಅವ.
ಹೂನಯ್ಯಪ್ಪ, ಅವಸರ ಮಾಡಾಕತ್ತಿದ್ನಯ್ಯಪ್ಪ, ಹಿಂಗಾಗಿ ಎಪ್ಪಿ ಬಿದ್ವಿ ನಾವು. ಅವನ್ ಹೆಂಡತಿ ಒಬ್ಬಾಕೆದ ಅಂತ ಮನ್ಯಾಗ ಹೆದರ್ತಾ ಅಂತ, ಅದಕ್ಕ ದೌಡ್ ಮಾಡಿ ಹೋಗ್ಬೇಕ್ರಿ ಅಂತಂದು ನಮಗ ಬಡ ಬಡ ಅವಸರ್ಲೆ ಕೊಟ್ಟು ಹೋಗಿ ಇದನ್ನ ಏನ್ ಮಾಡಿದ್ನ.
ಥೋ ಅವನ ಅವನ ಇವತ್ತ ನನ್ನ ಪಾಳೆ ಐತಿ, ಅವ ಯಾಕೆ ಹೊಂಟಾನ ಹಡ್ಚಿ ಮಗ? ಅಕ್ಕಾರ, ನಾ ಏನು ಮಾರಂಗಿಲ್ಲ, ದೌಡ್ ಅಂಗಡಿ ಬಂದ್ ಮಾಡಿ ಮನಿಗ್ ಹೋಗ್ಬೇಕ್ರಿ ನಾನು.
ಏಯ, ನಿನಗೇನ ತೂತಿಗೆ ಚಡಿತಾನ ಏನ? ಅವ ಅವನ ಹೆಂಡತಿ ಅಂತೆಲ್ಲ ಹೋದ್ರೆ ನೀ ಯಾಕೆ ಹಿಂಗ್ ಮಾಡಾಕತ್ತಿ? ನೀ ತಣ್ಣ ಕುಂತ ವ್ಯಾಪಾರ ಮಾಡಿ ಹೋಗ, 9:30 ಮಟ ಕುಂತ.
ಬಾ ಶಾಣೇದಿ ತಗೋ ಅಕ್ಕ. ಹಾ, ನಿನ್ ವ್ಯಾಪಾರ ಮನಿಗ್ ಕಲ್ ಹಚ್ಲಿ, ನಾನು ಹೊಟ್ಬೇನ್. ನನಗ ದೌಡ್ ಮಾಡಿ ಮನಿ ಮುಟ್ಬೇಕ್ ನಾನ ಆ ಹಡ್ಚಿ ಮಗ ಹೋಗೋದ್ರಾಗ.
ಅಯ್ಯ ಬಾಡ್ಕೋ, ಅವ್ರ ಗಂಡ ಹೆಂಡತಿ ನಡುವ ನಿನಗೇನ್ ಕೆಲಸ? ಊರ್ ಮುಕ್ಕಳೆ, ತಣ್ಣಗ ಕುಂತ ವ್ಯಾಪಾರ ಮಾಡ.
ನಿಮ್ಗೇನ್ ಗೊತ್ತೈತಿ, ಸುಮ್ ಕುಂದ್ರಿ ಅಕ್ಕಾರ. ಆಕಿ ನನ್ ಹೆಂಡ್ತಿ.
ಏನಂದಿ? ನಿನ್ ಹೆಂಡತಿಯ?
ಹ್ಞೂನ್ರಿ ಅಕ್ಕಾರ, ನನ್ ಹೆಂಡ್ತಿ. ಇಬ್ರು ಶೇಮ್ ಶೇಮ್ ಇರುದಕ್ಕ ಆಕಿಗೆ ಗುರ್ತಾಗಂಗಿಲ್ಲ ಆಕಿ ಗಂಡ ನಾನ ಅಂತ ಹೇಳಿ. ಇವ ಅದ್ರದ್ದು ಫಾಯ್ದಾ ತಗೊಂತಾನ್ರಿ ಸುಳೆ ಮಗ.
ಅಯ್ಯ, ಅದ್ರ ಬಾಯಾಗ ಊರ್ ಸಗಣಿ ತುಂಬಲಿ. ಮೊದ್ಲ ಗೊತ್ತಿದ್ರ ತಮ್ಮ ಹಾಕೊಂಡ ಮೈಯೊಳ ಹಣದ ಬಿಡ್ತಿದ್ ನೋಡ್ ನಾ ಅಂತ್ರು. ಮತ್ತ ಕೈಪಲ್ಯಂದು ಅಣ್ಣ, ನಿಮ್ಮ ಹೆಂಡತಿಗ ಫೋನ್ ಮಾಡ್ರಿ, ಮತ್ ಹೇಳ್ರಿ ನಾ ಇನ್ನೂ ಹೊರಗದೇನಿ, ಕದಾ ಯಾರ್ಗ ಬಂದ್ರ ತೆಗಿಬೇಡ ಅಂತ ಹೇಳಿ.
ಒಳ್ಳೆ ಹೇಳಿದ್ರಿ ಅಕ್ಕಾರ. ನನ್ ಹೆಂಡತಿಗೆ ಅವಂದ್ರ ಬಹಳ ಇಷ್ಟ. ಅವಂಗ ಆಕಿನ ಫೋನ್ ಹಚ್ಚಿ ಕರೆಸ್ಕೊಂಡಾಳ.
ಯವ್ವ, ಎಲ್ಲಾರ ಮನ್ಯಾಗ ಒಂದೊಂದು ನಮ್ನಿ ಮಾಡಿದ್ದೆ ನಾನು. ಇವ್ರ ಮನ್ಯಾಗೇನ ಯವ್ವ ಎಲ್ಲ ನಮ್ನಿ ಐತಲ್ಲ. ಅಯ್ಯ ನಿನ್ನ ಹುಚ್ಚ ಪ್ಯಾಲಿ, ಇಲ್ಲೇ ಕುಂತ ಕತಿ ಹೇಳಕತ್ತಿ, ಎದ್ದು ಹೋಗ್ ಮನಿಗೆ.
ಅಯ್ಯ ಹೌದಲ್ರಿ ಅಕ್ಕಾರ, ಮರ್ತ ಬಿಟ್ಟೆನ್ ನಾನು.
ಹೇಳಿ ಇವನ್ ಉಳ್ಳಾಗಡ್ಡಿ ಇವನ್ ಕತಿ ಕೇಳಿ ತಲೆ ದಿಂಗ ಬಿಡಿತಾ ಯವ್ವ ನನಗ. ಹೊಗ್ಗ ನಿನ್ನ ಎಂತೆಂತವ್ ಇರ್ತಾವ ನಿನ್ನ ಜಗತ್ನ್ಯಾಗ. ಕೇಳ್ತೀನ ಲಕ್ಷ್ಮಕ್ಕ, ಕೇಳ್ಕೊಳಕ್ ಹೋದ್ವಿ ಅಂದ್ರ ಹುಚ್ಚ ಹಿಡಿತೈತಿ. ನಡಿವ ಲಕ್ಷ್ಮಕ್ಕ, ಇನ್ನೊಟ್ಟು ಮುಂದಿದ್ದಿದ್ ಕಾಯಿಪಲ್ ತಗೊಂಡ ಮನಿಗ್ ಹೋಗೋಣ. ಏ ತಮ್ಮ, ಸಪ್ಪಿನ ಸೀವಡಿ ಹೆಂಗ? ಏ ತಮ್ಮ, ಸಪ್ಪ ಹೆಂಗ? ಅಯ್ಯ ಊರ್ ಬಾಡ್ಕೋ, ಫೋನ್ಯಾಗ ಕುಂತತ್ತಲ್ಲಿದೆ ಹುಚ್ಚಬಾಡೆ. ಆ ಕಿವ್ಯಾಗ ತುರ್ಕೊಂಡ ಯಾರ್ ಕೂಡ ಮಾತಾಡಕತ್ತೈತ ಆ ನಮ್ನಿ ಹಲ್ಕಿಸ್ಕೊಂತ. ಅಯ್ಯ ಇದೇನ ವ್ಯಾಪಾರ ಮಾಡಕ್ ಬಂದತನ, ಫೋನ್ಯಾಗ ಮಾತಾಡ್ಕೊಂತ ಕುಂದ್ರಕ್ ಬಂದತೆ.
ಅಕ್ಕಾರ, ಆ ಸಪ್ಪಿನ ಹುಡುಗಂದು ಮದ್ವಿ ಫಿಕ್ಸ್ ಆಗೇತ್ರಿ. ಈ ಸುನೆ ಸಂಬಂಧ ಮುಂದ್ ಹಾಕ್ಯಾರ ಮದ್ವಿ. ಹಿಂಗಾಗಿ ಬರೇ ಫೋನ್ಯಾಗ ಮಾತಾಡ್ತಾನ್ರಿ.
ಅಯ್ಯ ಅವ್ನ್ ಬೇಷ್ ಐತ್ ಬಿಡಪ್ಪ ಹಂಗಾರ. ಹಾ, ಬರೇ ಫೋನ್ಯಾಗ ಮಾತಾಡಕತ್ರ ವ್ಯಾಪಾರ ಯಾವಾಗ ಮಾಡವ? ಏ ತಮ್ಮ, ನೀನ್ ಅಲ್ಲಿ ಅಂಗಡ್ಯಾಗ ಇದ್ದಿದ್ದಿಲ್ಲ ಆಗಲೇ? ಮೊದ್ಲೇಕ ಅಂಗಡ್ಯಾಗಿದ್ದಿ, ಎರಡ್ನೇಕ ರೋಡ್ನ್ಯಾಗ ಹಚ್ಚಿದ್ದಿ ಉಳ್ಳಾಗಡ್ಡಿ ಆಲೂಗಡ್ಡಿ. ಇಲ್ಲೇನಯ್ಯಪ್ಪ ಕೈಪಲ್ ಹಚ್ಚಿಲ್ಲ? ನೀ ಮನುಷ್ಯ ಅದೇನ ಮತ್ತೆ ದೇವ್ ಗಿವ್ ಅದಿಯ? ರೇಣಿ, ಪಾತಿ, ಮೀನಾಕ್ಷಿ ನೋಡ್ರಿ ಇಲ್ಲೇ. ಇವ್ ಗಂಡಸರ್ ಚಾಳೆ ಇಷ್ಟ್ ಬಿಡ ಲಕ್ಷ್ಮಕ್ಕ. ಮದ್ವೆಕ್ಕಿಂತ ಮುಂಚೆ ನೋಡಲೆ ವ್ಯಾಪಾರ ಮಾಡೋದ್ ಬಿಟ್ಟು ಮಾತಾಡಕತ್ತಾನ. ಮದಿವೆ ಆತಂತ ಇಟ್ಕೊ ನೀನ. ಫೋನ್ ಎತ್ತಂಗೆ ಇಲ್ಲ, 16 ಬರೇ ಹಚ್ಚ. ಹೂನ ಲಕ್ಷ್ಮಕ್ಕ, ನನ್ ಗಂಡನು ಹಂಗ ಮಾಡ್ತಿತ್ತ ನೀನ? ಮದ್ವೆಕ್ಕಿಂತ ಮುಂಚೆ ನಮ್ಮ ಮನ್ಯಾಗ ಫೋನ್ ಇದ್ದಿದ್ದಿಲ್ಲ. ನಮ್ಮ ಮನಿ ಬಾಜುಕ ಅವ್ರ ಮನ್ಯಾಗ ಲ್ಯಾಂಡ್ ಲೈನ್ ಇತ್ತು. ಯವ್ವ ನಾಚ್ಕಿಲ್ದಂಗ 16 ಬರೇ ಹಚ್ಚವನ ಯವ್ವ. ಈಗ ಟಚ್ ಸ್ಕ್ರೀನ್ ಇದ್ರನು ಒಮ್ಮೆ ಹಚ್ಚಂಗಿಲ್ಲ. ಲಕ್ಷ್ಮಕ್ಕ ಎಲ್ಲಿ ಹೋಗ್ಯವಲ್ಲಿ ತಲೆ ತಿರುಗ್ನ ಕಾಂತಾನಲ್ಲ ಯವ್ವ. ಉನ್ಲೇ ರೇಣಿ, ಆಗಲಿಂದ ಅದನ್ನ ಹೇಳಿದೆ ಮತ್ತ ನೋಡ್ರಿ ನೋಡ್ರಿ ಅಂತ ಹೇಳಿ. ಲಕ್ಷ್ಮೀಂದು ಅಕ್ಕ, ಈ ಮಾರ್ಕೆಟ್ಗ ತುಂಬಾ ಇವಂದ ಅಂಗಡಿಗೆ ಐತೇನ್ರಿ ಮತ್ತೆ? ಎಲ್ಲಿ ಹೋಗ್ತೀವ ಬರೀ ಇವನ ಕಾಂತಾನಲ್ರಿ.
ಅಕ್ಕಾರ, ಒಟ್ಟು ಸುಮ್ನಿರ್ರಿ, ಬಾಯಿ ಮುಚ್ಚ್ರಿ ಮೊದ್ಲ, ಬಾಯಾಗ ನೊರ್ಜ್ ಹೋದ್ಗಿದಾವ.
ಅಕ್ಕಾರ, ನಮ್ಮ ಅವ್ವನ ಹೊಟ್ಯಾಗ ಒಮ್ಮೆ ನನ್ನಂಗ ಮೂರ್ ಮಂದಿ ಹುಟ್ಟೇವ್ರಿ.
ಇಲ್ಲೋಡ, ವಿಚಾರ ಮಾಡಿ ಹೇಳ. ಈಗ ಇಬ್ಬರು ನೋಡಿದಾಗ ಅವಳಿ ಜವಳಿ ಅಂದ್ರ ಅವ್ರ. ಹಾ, ನೀ ನೋಡಿದ್ರ ಮೂರ್ ಮಂದಿ ಅನ್ನಕತ್ತಿದಿ.
ಥೋ ಅಕ್ಕಾರ, ನಾ ಅವ್ರಿಗೆ ಸೇರಂಗಿಲ್ಲ ಅಂತ ಹೇಳಿ ಅವಳಿ ಜವಳಿ ಅಂತ ಅಷ್ಟೇ ಹೇಳ್ತಾರ್ರಿ ಅವ್ರು. ನಾನು ಅವ್ರ ಕುಟ ಹುಟ್ಟದವನ ಅಷ್ಟೇ ಅಲ್ರಿ, ಮೊದ್ಲು ನಾನ ಹುಟ್ಟೇನಿ. ನಾ ಹುಟ್ಟಿಂದ ಅವ್ ಎರಡು ಸುಳೆ ಮಕ್ಳು ಹುಟ್ಟಿದ್ದ.
ಹೌದನ ತಮ್ಮ? ಆದ್ರೂ ನಿನ್ನಂಗ್ ದುಡ್ವೇನಲ್ರಪ್ಪ ಅವ್ರ. ಹೆಂಡತಿ ಹೆದರ್ತಾಳ ಅಂತ ಹೇಳಿ ಎಂಟಕ್ಕ ಹೋಗ್ಯಾರ ನೋಡು ಅಂಗಡಿ ಕದ ಹಾಕೊಂಡು. ಹಾ, ದುಡಿಯೋರ್ ಲಕ್ಷಣ ಇದೆ.
ಆ 8ಕ್ಕ ಹೋಗ್ಯಾರ್ರಿ? ಅಲ್ಲ, ಆಕಿ ಶಿಲಿಕಿಗೆ ಮುಂಜಾನೆ 5,000 ರೂಪಾಯಿ ಕೊಟ್ಟು ಬಂದೆ ನಾನು. ಮತ್ತ ಅವ್ರನ್ನ ಫೋನ್ ಹಚ್ಚಿ ಕರ್ಸ್ಕೊಂಡ ನೋಡಕಿ ಊರ್ ಶಿಲಿಕಿ ಆಕಿನ್ನ ಮಾಡ್ತೇನೆ ತಡಿ, ಹೋಗಿ ಬರಬ್ಬರಿ.
ಶಿಲಿಕೆ ಯಾರಯ್ಯಪ್ಪ ಆಕಿ?
ಶಿಲಿಕಿ ಅಲ್ರಿ ಅಕ್ಕಾರ, ನಾ ಪ್ರೀತಿಯಿಂದ ಹಂಗ ಕರಿತೀನ್ರಿ. ಆಕಿ ಹೆಸರು ಶಿಲ್ಕು.
ಅದ ಯಪ್ಪ, ಶಿಲುಕು ಯಾರಕಿ?
ಶಿಲ್ಕು ಅಂದ್ರ ಏನಂತ ಕೇಳ್ತೀರ? ಶಿಲ್ಕು ಅಂದ್ರ ನಾನು. ಆಕಿನ ಬಿಟ್ರ ನಾನು ಸೊನ್ನೆ ರೀ, ಸೊನ್ನೆ. ಇಡೀ ಪ್ರಪಂಚನ ಆಕಿ ನನಗ.
ನೋಡ್ರಿ ಲಕ್ಷ್ಮೀ ಅಕ್ಕ, ಅವ್ರ ಹೆಂಡತಿಗ ಎಷ್ಟು ಪ್ಯಾರ್ ಮಾಡ್ತಾರ್ರಿ. ನಮ್ದು ಗಂಡಾಗ ಹೋದಾರ ಮಾತಾಡ್ಸಂಗಿಲ್ಲ ಚಂದಗೆ. ಶಿಲಕ್ ಅಂದ್ರ ನೀನ್ ಹೆಂಡ್ತಿಯನಪ್ಪ?
ನನ್ ಹೆಂತ್ರಿ, ನನ್ ಹೆಂಡತಿಕ್ಕಿಂತ ಹೆಚ್ಚಂತೇನಿ.
ಹಂಗಾರ ನೀನ್ ಹೆಂಡ್ತಿ ಅಲ್ಲ.
ಅದೇನಂದ್ರಿ ಅಕ್ಕಾರ, ಆಕಿ ನಮ್ ಮೂರ್ ಮಂದಿ ಅಣ್ಣತಂಬ್ರಿಗೂ ಹೆಂಡತಿಕ್ಕಿಂತ ಹೆಚ್ಚದಾಳ್ರಿ. ಅದಕ್ಕ ಮೂರು ಮಂದಿ ವಾರದಾಗ 2 ದಿನ ಆಕಿ ಅಂತೇಳಿ ಹೋಗಿ ಕಷ್ಟ ಸುಖ ಮಾತಾಡ್ತೇವಿ.
ಯವ್ವ, ಹಲ್ಕಟ್ ಬಾಡ್ಯಾಗಳು ನೋಡಿವ, ಕಷ್ಟ ಸುಖ ಮಾತಾಡ್ತಾರಂತ ಕೂಟ. ನಾ ಬಾನ್ಗಡ್ ಬಾಡ್ಯಾರದಾರವ. ವಾರದಾಗ ಎರಡೆರಡ್ ದಿನ ಹಂಚ್ಕೊಂಡಿರಿ, ಇನ್ನೊಂದ್ ದಿನ ಯಾಕೆ ಬಿಟ್ಟಿರಿ?
ಅಯ್ಯ, ನಿಮ್ದು ಬೇಷ್ ಐತ್ರಿ. ಆಕಿ ಗಂಡ ವಾರಕ್ಕೊಮ್ಮೆ ಬರ್ತಾನ, ನಾವ್ ಹೋದ್ರ ಕೆರ ತಗೊಂಡ ಹೊಡಿತಾನ. ಅಕ್ಕಾರ, ನಾ ಅರ್ಜೆಂಟ್ ಹೋಗ್ಬೇಕ, ಏನಾರ ಬೇಕನ್ರಿ ಕಾಯಿಪಲ್ಲೆ?
ನಮಗೇನು ಕೈಪಲ್ ಬೇಡಪ್ಪ. ಅಯ್ಯಯ್ಯೋ ಹೋತಯ್ಯವ್ವ, 700 ರೂಪಾಯಿ ಗಂಟು ಹೋತು, ಕೈಪಲ್ಲೇನು ಹೋತಯ್ಯವ್ವ. ಯಾರಿಗ ಹೇಳಲೆ ಯಾರಿಗ ಬಿಡ್ಲೆ? ರೇಣಿ ಪಾರಿನ್ ನೋಡಲ್ಲೇ ಜೋತ್ ಮಾರಿ ಇಟ್ಕೊಂಡು ಹೆಂಗ್ ನಿಂತಾಳ ರೋಡ್ನ್ಯಾಗ. ಅಯ್ಯ ಹೌದಲ್ಲ ಲಕ್ಷ್ಮಕ್ಕ, ಅಲ್ಲ ನಮ್ಕಿಂತ ಹಿಂದಿದ್ಲು, ನಮ್ಕಿಂತ ಮುಂದ್ ಬಂದು ಹಿಂಗ್ಯಾಕ್ ನಿಂತಾಳ? ಹೌದು, ಆ ಮುದುಕಿ ಎಲ್ಲಿ ಹೋಗೈತಿ? ಪಾರುಂದ ಅಕ್ಕಾಗೇನ ಜಗಳ ಮಾಡಿ ಹೋಗ್ಯಾರು, ಮತ್ತ ಮಸಡಿ ಹೆಂಗ್ ಮಾಡ್ಯಾರ ನೋಡ್ರಿ. ಯವ್ವ, ಈ ಪಾರಕ್ಕ ಮುದುಕಿಗೆ ಏನ್ರ ಮೋಸ ಮಾಡಿದ್ಲ ಏನ ಯವ್ವ? ಹಿಂಗ್ಯಾಕ್ ನಿಂತಾಳಿಕಿ? ಆ ಮುದುಕಿನೂ ಕಾಣುವಲ್ದ. ರೇಣಿ ದೌಡ್ ನಡಿಲೆ, ಏನಾಗೈತ್ ಕೇಳುನ. ಹೌದ್ ಬಾರ ಲಕ್ಷ್ಮಕ್ಕ, ಹೊಸ ಸುದ್ದಿದೆ. ಪಾರಿ ಯಾಕ್ಲೆ ಏನಾತ, ಇಲ್ಯಾಕ್ ನಿಂತಿದಿ? ಲಕ್ಷ್ಮಕ್ಕ ಏನ್ ಹೇಳೆ ಯವ್ವ, ಯಾ ಬಾಯ್ಲೆ ಹೇಳಿ? ಈ ಪಾರಂದಕ್ಕ ಯಾವಾಗ ನೋಡಿದ್ರೆ ಯಾ ಬಾಯ್ಲೆ ಹೇಳಿ ಯಾ ಬಾಯ್ಲೆ ಹೇಳಿ ಅಂತ ಕೇಳ್ತಾರು. ಮತ್ತೆ ಯಾರ್ದಾರ ಬಾಯ್ಲಿಂದ ಹೇಳಕ್ ಬರ್ತೈತಿ? ನಿಮ್ ಬಾಯ್ಲಿಂದ ಹೇಳ್ರಿ ಮತ್ತೆ. ಆತ್ ತಗೋರ್ಲೇವ ಪಾತಿ, ನನ್ನ ಬಾಯ್ಲೆನ ಹೇಳ್ತೇನೆ ಕೇಳ್ರಿ. ಲಕ್ಷ್ಮಕ್ಕ ನೀವು ಹೋದ್ರೆ ಆ ಮುದುಕಿ ಕಣ್ ಕಾಣಂಗಿಲ್ಲ ಯವ್ವ, ಒಂದಿಟ್ ಕೈಪಲ್ಲೆ ಕೊಡಸಂದ್ಲ. ಅಯ್ಯ ಪಾಪ ಕಣ್ ಕಾಣಂಗಿಲ್ಲ ಅಂತ ಕೊಡಸ್ಬೇಕಿಲ್ರಿ ಪಾರಕಾರ, ಪುಣ್ಯದ ಕೆಲಸ. ಎಲ್ಲೈತೆ ಯವ್ವ ಪುಣ್ಯ ಮೀನಾಕ್ಷಿ? ಉಪಕಾರ ಮಾಡಕ್ ಹೋಗಿ ನನಗ ಅಪಕಾರ ಆತ. ಏನಾತ ಅನ್ನೋದು ಬಾಯ್ ಬಿಟ್ಟು ಹೇಳ್ರಿ ಪಾರಕಾರ. ಆ ಮುದುಕಿ ಕರ್ಕೊಂಡು ಪೇಟೆಗೆ ಹೋದ್ನೆ, ಹೋಗಿಂದ 2000 ರೂಪಾಯಿದ್ದು ನೋಟ್ ಐತ್ ಬೇ, ಚಿಲ್ಲರ್ ಇಲ್ಲ ಅಂದ್ಲು. ನಾ ಏನ್ ಅನ್ಕೊಂಡೆ, ಬಿಡು ಹಂಗಾರ ನನ್ ಕಡೆ ರೊಕ್ಕ ಖರ್ಚು ಮಾಡಿ ಕಾಯಿಪಲ್ ತಗೊಂಡ್ರಾತ ಇಬ್ಳಾರ್ಗಿ, ಬಂದಿಂದ ಚಿಲ್ಲರ್ ಮಾಡಿಸ್ ತಗೊಂಡ್ರಾತ ಅಂತೇಳಿ ನನ್ನ ಕಡೆ ಇದ್ದಿದ್ದು 600 ರೂಪಾಯಿದ್ದು ಕಾಯಿಪಲ್ ತಗೊಂಡ್ನಿ. ಆ ಅಕ್ಕಿ ಚೀಲದಾಗ ಪಾವ್ ಕಿಲೋ, ನನ್ ಚೀಲದಾಗ ಪಾವ್ ಕಿಲೋ ಹಾಕಿಸ್ಕೊ ಅಂತ ಬನ್ನಿವ. ಅದ್ರ ಮಾರು ಮಣ್ಣಾಗ್ಲಿ ಮುದುಗಳ್ಳಿ ಎಲ್ಲಿ ಇದಿಯಾಗಿತ್ತ ಯವ್ವ ನನಗ.
ಚೀಲ ಹಿಡಿಸ್ಕೊಡುವಲ್ದ. ತಂಗಿ, ನಾ ಬಾಳ ಗಟ್ಟಿ ಅದೀನಿ, ಕಣ್ಣು ಒಂದ ಕಾಣಂಗಿಲ್ಲ ಅಂತಾಳ. ಎರಡು ಚೀಲ ಹೊತ್ಕೊಂಡು ಬರಾಕತ್ತಿದ್ಲು. ಹಾ, ನನ್ ಚೀಲದಂದು ಕೈಪಲ್ ತಕ್ಕೊಂಡು ತನ್ನ ಚೀಲಕ್ಕೆ ಹಾಕೊಳ್ಳೋದು, ಅದ್ರ ಕಲ್ಲಿಡೋದು. ನನ್ ಚೀಲದನ್ ಕೈಪಲ್ ತಗೊಂಡು ತನ್ನ ಚೀಲಕ್ಕೆ ಹಾಕೊಳ್ಳೋದು, ಅದ್ರ ಕಲ್ಲಿಡೋದು. ಅಯ್ಯ ಪಿಸ್ರಿ, ನಿನಗೇನ್ ಧಾಡಿಗಿತ್ತ ಕಣ್ಣು ತೆಗೆದ್ ನೋಡಾಕ? ಆ ಮುದುಕಿ ಕೈಯಾಗೆಲ್ಲ ಕೊಟ್ಟ ಎತ್ತಾಗ ಎಪ್ರಿ ಹಂಗ್ ಮಸಡಿ ಇಟ್ಕೊಂಡು ನಿಂತಿದ್ದಿ. ಏನ್ ಮಾಡ್ಲಿ ಲಕ್ಷ್ಮಕ್ಕ, ಬರೇ ಆ ಮುದುಕಿನ ಎಳ್ಕೊಂಡು ಮುಂದೆ ಮುಂದೆ ಹೋಗುದ ಹೋಗುದ, ಏನ್ ಕೈಪಲ್ ಐತೆ ಅಂತ ನೋಡ್ಕೊಂತ ಹಿಂದ್ ಹೊಳ್ಳಿ ನೋಡ್ಲೇ ಇಲ್ಲ ನಾನು. ಲಕ್ಷ್ಮಕ್ಕ, ನಾ ಹೇಳಿಲ್ಲ ಗನ ಬದ್ಮಾಸ್ ಮುದುಕಿ ಐತಂತ ಹೇಳಿ? ಯವ್ವ ರೇಣಿ, ಅಂದಿ ನೋಡ್ಲೇನಿ ಬಾನ ಬಾನ್ ಗಡಿ ಐತಂತ ಹೇಳಿ. ಯವ್ವ, ಕರೆನ ಬಾನ ಬಾನ್ ಗಡಿನ ಮಾಡಿ ಹೋಗಿತ್ ಬಿಡೋದು ಮುದ್ಮೂಳಿ. ಆತು ಪರಕ್ಕ, ಆಕಿ ಕಡೆ ಚಿಲ್ಲರ್ ಇಸ್ಕೊಳ್ಳಾರ್ದ ಯಾಕೆ ಕೈ ಬಿಟ್ಟಿ? ನಾ ಎಲ್ಲಿ ಕೈ ಬಿಡ್ಲಿಲ್ಲ ರೇಣಿ. ಆ ನಮ್ಮ ಹುಡುಗ ಗಾಡಿ ತಗೊಂಡು ಬ್ರಿಡ್ಜ್ ನಂತಲ್ಲಿ ನಿಂತಿರ್ತಾನವ, ಅವನಂತೆಲ್ ಚಿಲ್ಲರ್ ಅದಾವು ಇಸುಬುದು ನಿನಗೆ ಕೊಡ್ತಾನಿ ಬಾ, ಅಲ್ಲಿ ರೋಡ್ ಮಠ ಹೋಗೋಣಂತ ಇಲ್ಲಿ ಮಠ ಕರ್ಕೊಂಡ್ ಬಂದ್ಲ. ಇಲ್ಲಿ ಬಂದಿಂದ ಯಾವನ ಭಾಡೆ ನಿಂತಿದ್ನ ಯವ್ವ ಗಾಡಿ ತಗೊಂಡ. ಏ ತಮ್ಮ, ಚಿಲ್ಲರ್ ತಾ, ನಾನು ನಿಮ್ಮ ಅಮ್ಮನ್ ಕರ್ಕೊಂಡು ಹೋಗಂತ ನಾ ಅಂತಾನಿ. ಆ ಎರಡು ಮಂದಿ ಕೂಡ ನನ್ನ ದೂಡಿ ಗಾಡಿ ಮ್ಯಾಗ ಹತ್ತಿ ಓಟು ಕೈಪಲ್ ತಗೊಂಡು ಹೋಗಿ ಬಿಟ್ರ ಯವ್ವ. ಅಯ್ಯ ನಿನ್ನ ಪಿಡಗ್ ಹಾಯ್ಲಿ, ನಿನಗೇನು ಬಂದಿತ್ತ ಮೂಳಿ? ಹೊಟ್ಟಿಗೆರ ತಗೊಂಡು 100 ರೂಪಾಯಿ ಕಾಯಿಪಲ್ ತಿನ್ನಂಗಿಲ್ಲ, ಆದ್ರೆ ಹೆಣಕ್ಕ 600 ರೂಪಾಯಿ ಇಟ್ಟಿಯ? ಹೂನ ಲಕ್ಷ್ಮಕ್ಕ, ಅದ ನನಗೆ ಬಾಳ ಬೇಜಾರಾಗಕತ್ತೈತೆ ಯವ್ವ. ಒಂದು ದಿನಾನು 600 ರೂಪಾಯಿ ಕಾಯಿಪಲ್ ತಿಂದಿದ್ದಿಲ್ಲ. ಈ ಮುದುಮೂಳಿ ಹೆಣಕ್ಕಿಟ್ಟಂಗಾತಲ್ಲ ಯವ್ವ ನನ್ನ ಬಾಳೆವು. ಅದಕ್ಕ ಮತ್ತ ದೊಡ್ಡ ಮಂದಿ ಹೇಳ್ತಾರು, ಮತ್ತ ಜೀನ್ರಗ ಬಾಳೆಗ ಮತ್ತ ನುಸಿಗ ತಿಂತೈತಿ. ಕರೇನ ಹಂಗಾತ್ ನೋಡ್ರಿ. ಜೀನ್ ಗೊಟ್ಟಿತನ ಮಾಡ್ತಿದ್ರು ಹೊಟ್ಟಿಗೆ ತಿನ್ನಾಕ. ಈಗ ನೋಡ್ರಿ, ಯಾರ್ದ ಬಾಳೆಕ 600 ರೂಪಾಯಿ ಗಂಟ ದಂಡ ಆತ. ನನಗಂತ್ರು ಬಾರಿ ಖುಷಿ ಆಗೈತ್ವಾ ಲಕ್ಷ್ಮಕ್ಕ. ಈ ಪಾರಿ ಗೂರಿಗೆ ಹಂಗ ಆಗ್ಬೇಕಾಗಿತ್ತು ನೋಡು. ಉರ್ಪಿಸರಿ ನಾಟಕ ಮಾಡ್ಕೊಂತ ನಮ್ಮನ್ನ ಬಿಟ್ಟ ಆ ಮುದುಕಿ ಹಿಂದ್ ಹೋದ್ಲು. ಬರಬ್ಬರಿ ಮಾಡಿ ಅವಣಕಿ ಮುದುಕಿ. ಬಿಡಲೇರೇಣಿ, ಹಂಗ ಅನ್ನಕ್ ಹೋಗ್ಬೇಡ ಪಾಪ. ಪಾರಿ, ಎದಕ್ ತಲೆ ಕೆಡಿಸ್ಕೊಂತಿ? ಎಲ್ಲಾರು ಒಂದ್ ಎರಡೆರಡು ಏನೇನ್ ತಗೊಂಡೇವಿ, ನಿನಗ ಕೊಡ್ತೇವಿ ಕಾಯಿಪಲ್ಯವು. ನಿನ್ ಗಂಡನ ಮುಂದೆ ಹೇಳ್ಬೇಡ, ಹಿಂದಾಗಡೆ ಕುಡಿದ್ ಬಂದು ಉಳ್ಳಾಡ್ಸೆ ಹೊಡಿತಾನ ನಿನ್ನ. ಆತ್ ಬಿಡು ಲಕ್ಷ್ಮಕ್ಕ, ನೀವೆಲ್ಲಾರು ಎರಡೆರಡು ಕಾಯಿಪಲ್ಯ ಕೊಟ್ರ 100 ರೂಪಾಯಿ ಅಷ್ಟ ಹೊಳದಂಗಾತ. ಇನ್ 600 ಹೆಂಗ್ ಹೊಳಸ್ಕೊಳ್ಳೋದು? ಅಲ್ಲ ರೀ ಪಾರಂದು ಅಕ್ಕ, ಮತ್ತ ಈಗ ಹೇಳಿದ್ರಿ ಮತ್ತ 600 ರೂಪಾಯಿಗ ಕಾಯಿಪಲ್ಯ ಅಂತ. ಮತ್ತ 100 ರೂಪಾಯಿಗ ಹೊಳ್ಳಿದ್ರ 500 ರೂಪಾಯಿಗ ಉಳಿತೈತಿ, 600 ಹೆಂಗ್ ಉಳಿತೈತಿ? ಅಲ್ಲೇ ಪಾತಿ, 600 ರೂಪಾಯಿಗ ಒಂದು 100ರ ಬಡ್ಡಿ ಬೇಡ ಅನ್ಲೆ. ಲೇ ಹಡಿಬಿಟ್ಟಿ ಪಾರಿ, ಎಷ್ಟಾದ್ರೂ ಈ ಜಲಮದಾಗ ನೀ ಸುಧಾರ್ಸಂಗಿಲ್ಲ ಲೇ ಮೂಳಿ. ನೋಡ ಲಕ್ಷ್ಮಕ್ಕ, ಈಕಿದ್ ಕೇಳಿದ್ರ ಹುಚ್ಚ ಹಿಡಿತೈತಿ. ಆ ಎಷ್ಟಿರ್ಬೇಕ, ಎರಡೆರಡು ಕಾಯಿಪಲ್ಯ ಕೊಡ್ತೇವಂದ್ರ ಪುಣ್ಯ ಅಲ್ಲ ನೀಕಿಗೆ. ಯವ್ವ, ಇವ್ರ ಯಾಕೆ ಹಿಂಗ್ ಮಾಡಕತ್ತಾರ ಯವ್ವ, ದೇವ್ ಬಂದರಂಗ. ಮತ್ತೇನ್ಲೇ ನಿಂದ ಪುಣ್ಯಕ್ಪುರ ಅಂದ್ರ ಬಚ್ಚಲ್ ಕಟ್ಟಿ ಹಾರಿದ್ರಂತ. ಯವ್ವ ತಗೋವ ಲಕ್ಷ್ಮಕ್ಕ, ನಡ್ರಿ ಹೋಗುನ್ ಮನಿಗೆ. ನಡೀರಿ ಮತ್ತೆ ಹೋಗುನು. ಶಾಣೆ ಅದಿ ಬಿಡುವ ಪಾರಕ್ಕ, ನಡಿ. ತಡ್ರೆ, ನೀವೆಲ್ಲಾರು ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ಒಂದು ಕಮೆಂಟ್ ಮಾಡ್ರಿ. ಹಂಗ ಯಾರೆಲ್ಲ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಅಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.